ವಿದ್ಯಾರ್ಥಿಗಳೇ, ಇನ್ನು ಐದನೆಯ ಪಾಠವಾದಂಥ ಬುದ್ಧ ಬಿಸಿಲೂರಿನವನು ಎನ್ನುವ ಪಾಠವನ್ನು ನೋಡೋಣ. ಈ ಇದೊಂದು ಪ್ರವಾಸ ಕಥನ. ಡಾಕ್ಟರ್ ಶ್ರೀ ನಾಗತಿಹಳ್ಳಿ ಚಂದ್ರಶೇಖರ ಇವರು ಬುದ್ಧನನ್ನು ಕುರಿತು ನಮಗೆ ಆತನ ವಿಚಾರಗಳನ್ನು ಹೇಳ್ತಾ ಇದ್ದಾರೆ. ಬುದ್ಧ ಯಾರು ನಮಗೊತ್ತು, ಏಷ್ಯಾದ ಬೆಳಕು ಅಂತ ಕರಿತೇವೆ, ಹೌದಾ? ಬುದ್ಧ ಏಷ್ಯಾದ ಬೆಳಕು ಅಂತ ಹೇಳ್ತಾರೆ. ಕ್ರಿಸ್ತಪೂರ್ವ ಐದುನೂರ ಅರವತ್ತಾರರಲ್ಲಿ ಇಂದಿನ ನೇಪಾಳ ಕಪಿಲವಸ್ತುವಿನ ಅಲ್ಲಿ ತಂದೆ ಶುದ್ಧೋಧನ, ತಾಯಿ ಮಾಯಾದೇವಿಯರ ಮಗನಾಗಿ ಅಂದು ಹುಟ್ಟಿದಂಥ ಸಿದ್ಧಾರ್ಥ ಮುಂದೆ ಜೀವನದ ಏರಿಳಿತಗಳನ್ನು ಕಂಡು ಇದು ನಶ್ವರ, ಇದು ಅಶಾಶ್ವತ, ಜ್ಞಾನ ಒಂದೇ ಶಾಶ್ವತ ಎನ್ನುವುದನ್ನು ತಿಳಿದು ಆ ಜ್ಞಾನಕ್ಕಾಗಿ ಹಾತೊರಿತ ಹಾತೊರಿತ ತನಗೆ ಹತ್ತಿರುವ ಎಲ್ಲ ಸಂಬಂಧಗಳನ್ನು ಬಿಟ್ಟು ಬರ್ತಾನೆ. ರೂಪವತಿ ಮಡದಿ ಯಶೋಧರೆ, ಮಗ ಕುಶಲ, ರಾಹುಲ, ಸಕಲ ಆಸ್ತಿ ಅಂತಸ್ತು ಐಶ್ವರ್ಯ ಸಂಪತ್ತು, ಕೈಗೊಂದಾಳ ಕಾಲ್ಗೊಂದಾಳ. ಯುವರಾಜ, ಅಂದಿನ ರಾಜ, ಕ್ರಿಸ್ತಪೂರ್ವ ಐದುನೂರ ಅರವತ್ತಾರರಲ್ಲಿ ಇದ್ದಂಥ ರಾಜ. ಏನು ಕಡಿಮೆ ಇತ್ತು ಬುದ್ಧನ ಜೀವನಕ್ಕೆ? ಏನೂ ಕೊರತೆ ಇರಲಿಲ್ಲ. ಆದರೆ ಇದೆಲ್ಲವೂ ನಶ್ವರ, ಇದೆಲ್ಲವೂ ಹೋಗ್ತದೆ, ಇದೆಲ್ಲವೂ ನಾಶ ಆಗ್ತದೆ. ಆದರೆ ಜ್ಞಾನ ಒಂದೇ ಶಾಶ್ವತ ಅನ್ನುವಂಥ ನಾವು ಹೇಳ್ತೇವೆ. ಬುದ್ಧನನ್ನು ಪರಿವರ್ತನೆಗೊಳಿಸಿದಂಥ ಮುಖ್ಯ ಮೂರು: ರೋಗಿ, ವಯಸ್ಸು, ಸಾವು. ಇವು ಏನಾದವುಪ್ಪ ಅಂತಂದರೆ ಸಿದ್ಧಾರ್ಥನನ್ನು ಬುದ್ಧನನ್ನಾಗಿ ಪರಿವರ್ತಿಸಿದವು. ಬುದ್ಧ ಅಂದ್ರೇನು ಶಬ್ದಶಃ ಅರ್ಥ? ತಿಳಿದವ, ತಿಳಿದವ ಜ್ಞಾನಿ. ಬುದ್ಧ ಅಂದ್ರೇನು? ಜ್ಞಾನಿ, ತಿಳಿದವ ಅಂತಕ್ಕಂಥ ಅರ್ಥ. ಇಲ್ಲಿ ಆಧುನಿಕ ಕನ್ನಡ ಸಾಹಿತ್ಯದ ಲೇಖಕರ ಲೇಖಕರು, ಚಲನಚಿತ್ರ ನಿರ್ದೇಶಕರು ಆದಂಥ ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ನಾಗತಿಹಳ್ಳಿಯಲ್ಲಿ ಜನಿಸಿದಂಥ, ಕೃಷಿ ಕುಟುಂಬದಲ್ಲಿ ಜನಿಸಿದಂಥ, ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಸ್ನಾತಕೋತ್ತರ ಪದವಿಯನ್ನು ಪಡೆದ, ಹೌದಾ, ಕನ್ನಡ ಸಾಹಿತ್ಯದ ಅನೇಕ ಕ್ಷೇತ್ರಗಳಲ್ಲಿ ತಮ್ಮನ್ನು ಗುರುತಿಸಿಕೊಂಡಂಥ ಇಲ್ಲಿ ನಾಗತಿಹಳ್ಳಿ ಚಂದ್ರಶೇಖರ್ ಇವರು ಒಂದು ಕುತೂಹಲಕ್ಕಾಗಿ ಬುದ್ಧನಂಥ ಮಹಾಜ್ಞಾನಿ ಹುಟ್ಟಿದ ಊರು ಹೆಂಗೈತಿ ನೋಡ್ರಿ. ಈಗ ನಾವು ದೊಡ್ಡ ದೊಡ್ಡ ಸಾಧಕರ ಹೆಸರು ಕೇಳಿದ ತಕ್ಷಣ ನಮಗೆ ನಮ್ಮ ಮನದೊಳಗೆ ಒಂದು ಏನೋ ರೋಮಾಂಚನ ಮೂಡಿದಂಗೆ ಆಕೈತಿ. ಹಂಗಾರೆ ಚೆನ್ನಮ್ಮ ಅದಾಳು, ಕಿತ್ತೂರು ಚೆನ್ನಮ್ಮ, ಹಂಗಾರೆ ಚೆನ್ನಮ್ಮ ಹೆಂಗಿದ್ಲು, ನಮ್ಮ ವಯಸ್ಸಿನಾಗ ಹೆಂಗೆ ಓಡಾಡ್ತಿದ್ದಳು, ಚೆನ್ನಮ್ಮ ಹತ್ತನೇ ವಯಸ್ಸಿಗೆ ಏನು ಮಾಡ್ಲು, ಚೆನ್ನಮ್ಮ ಕಾಲೇಜ್ಗೆ ಹೋಗಿದ್ಲೇನ, ಚೆನ್ನಮ್ಮ ಮೊಬೈಲ್ ಬಳಸಿಲ್ದೇನ, ಚೆನ್ನಮ್ಮ ನೋಡ್ರಿ ಹೀಗೆಲ್ಲ ಕುತೂಹಲ ಮೂಡ್ತಾ ಹೋದ್ ತಿಳ್ಕೊಳ್ಳುವಂಥ ಒಂದು ಕುತೂಹಲ. ಹಂಗೆ ಇವರಿಗೆ ಹಂಗಾರ ಚೆನ್ನಮ್ಮ ಇದ ಮನ್ಯಾಗ ಹುಟ್ಟಿದಳು, ಆ ಮನೆ ಆ ಮನ್ಯಾಗ ಹುಟ್ಟಿದವರೆಲ್ಲ ಶಾನ್ಯಾರ ಆಕಾರು ನೋಡ್ರಿ. ಒಬ್ಬ ವಿಶ್ವೇಶ್ವರಯ್ಯ ಎಲ್ಲಿ ಹುಟ್ಟಿದಾನೆ, ಆ ಮನ್ಯಾಗ ಹುಟ್ಟಿದವರೆಲ್ಲ ಶಾನ್ಯಾರ ಆಕಾರು, ಆ ಊರನ್ನವ್ರೆಲ್ಲ ಶಾನ್ಯಾರ ಅದಾರ ಅಂದ್ರೆ ಆ ಊರೆಲ್ಲ ಚಲೋ ಐತನ, ಆ ಊರು ನೋಡ್ಬೇಕು ಹೆಂಗೈತಿ ಹೆಂಗೆ ಏನು. ಇವಾಗ ಒಬ್ಬ ಭಾರಿ ಫಸ್ಟ್ ರ್ಯಾಂಕ್ ಬಂದ ಹುಟ್ಟು ತಿಳ್ಕೊರು ಹುಡ್ಕೋರು ರಾಜ್ಯಕ್ಕೆ ಫಸ್ಟ್ ಬಂದ ಹುಡುಗ, ಅವ ಎಷ್ಟು ತಾಸು ಓದ್ತಿದ್ದ, ಯಾವ ಬುಕ್ ಓದ್ತಿದ್ದ, ಯಾವ ರೆಫರೆನ್ಸ್ ಓದ್ತಿದ್ದ, ಯಾರು ಅವ್ನು ಕಲಿಸಿದ್ರು, ಯಾವ ಕಾಲೇಜ್ನಾಗ ಕಲಿತ, ಅಲ್ಲಿ ಶಿಕ್ಷಣ ಹೆಂಗೈತಿ ಅಂತ ತಿಳ್ಕೊಳ್ಳೋ ಕುತೂಹಲ ನಾವು ಮೂಡ್ತೈತೆ ಹೌದಿಲ್ಲ. ಹಂಗೆ ನಾಗತಿಹಳ್ಳಿ ಚಂದ್ರಶೇಖರ್ ಅವ್ರಿಗೆ ಏನಾತಪ್ಪ ಅಂತಂದ್ರೆ, ಬುದ್ಧ ನೇಪಾಳದಾಗ ಹುಟ್ಟ್ಯಾನು, ಅಲ್ಲಿ ಅವನ ಊರು ಹೆಂಗೈತಿ ಅದನ್ನು ತಿಳ್ಕೊಳ್ಳೋನು ಅಂತ ಹೇಳ್ಕಾರ ಒಂದು ಕುತೂಹಲ ಮೂಡಿತು. ಅದಕ್ಕಲ್ಲೇ ಪ್ರವಾಸಕ್ಕೆ ಹೋದರು. ಅಲ್ಲಿ ಇದ್ದ ಇವೇನು ತಿಳ್ಕೊಂಡ್ರು, ಬುದ್ಧನಂಥ ಮಹಾಜ್ಞಾನಿ ಹುಟ್ಟಿದ ಊರ ಭಾಳ ಚಲೋ ಇರ್ಬೇಕು ಅಂತ ನೀವು ಕನಸ್ಕೊಂಡಿದ್ರಿ. ಯಾರ್ರೀ? ಲೇಖಕರು. ಆದ್ರೆ ಅಲ್ಲಿ ಹೋಗಿ ನೋಡಿದ್ರೆ ಅದ್ರ ಕಥೆನೇ ಬೇರೆ ಆಗಿತ್ತು. ಯಾವ ರೀತಿ ನೋಡ್ರಿ, ಪರಿಸರ ಸರಿ ಇಲ್ಲದಿದ್ದರೂ ಮನುಷ್ಯನ ಮನಸ್ಸು ಸರಿ ಇತ್ತಂದ್ರೆ ಈ ಮನುಷ್ಯ ಏನನ್ನೂ ಸಾಧಿಸಬಹುದು, ಏನಾದರೂ ಸಾಧಿಸಬಹುದು. ಮನುಷ್ಯ ಮೇಲ್ ಒಂದು ಏನಾಗುತ್ತ ಮಹಾ ವ್ಯಕ್ತಿ ಆಗ್ಬೋದು ಅನ್ನುವಂಥ ಒಂದು ವಿಚಾರಕ್ಕೆ ಇಲ್ಲಿ ಬುದ್ಧ ಇಲ್ಲಿ ಸಾಕ್ಷಿಯಾಗಿ ನಿಲ್ತಾನೆ, ಉದಾಹರಣೆಯಾಗಿ ನಿಲ್ತಾನೆ ಅನ್ನುವಂಥ ಮಾತನ್ನು ಇಲ್ಲಿ ನಾಗತಿಹಳ್ಳಿ ಚಂದ್ರಶೇಖರ್ ನಮ್ಗೆ ಹೇಳ್ತಾ ಇದ್ದಾರೋ, ಹೌದಿಲ್ರಿ? ಅದಕ್ಕೆ ನೋಡ್ರಿ, ಅದಕ್ಕೆ ಇದೊಂದು ಪ್ರವಾಸ ಕಥನಾಗಿ ಇಲ್ಲಿ ಏನು ಯಾವ ರೀತಿ ಅದನ್ನು ಬುದ್ಧನ ಊರು ಐತಿ ಅನ್ನುವಂಥ ವಿಚಾರವನ್ನು ನಮಗೆ ಇಲ್ಲಿ ಹೇಳ್ತಾ ಇದ್ದಾನೆ. ಬಿಸಿಲೂರು ನೋಡ್ರಿ, ಬಿಸಿಲು ಹಿತ ಅನಿಸ್ತತೆ ನಮಗೆ, ಭಾಳ ಸೆಕೆ ಹೌದಿಲ್ರಿ? ಹಂಗೆ ಬುದ್ಧ ಬುದ್ಧ ಹುಟ್ಟಿದಂಥ ಊರ ಅಲ್ಲಿ ನೆರಳಿಲ್ಲ, ಅಲ್ಲಿ ಚಲೋ ಇಲ್ಲ, ಅಲ್ಲೇನು ಹಿತವಾದ ಒಂದು ವಾತಾವರಣ ಇಲ್ಲ, ಅಲ್ಲಿ ಬಿಸಿಲೈತೆ, ಅಲ್ಲಿ ಸುಡ್ತೈತೆ, ಅಲ್ಲಿ ಕಷ್ಟ ಐತೆ, ಅಲ್ಲಿ ಅನಕ್ಷರತೆ ಐತೆ, ಅಲ್ಲಿ ಅಜ್ಞಾನ ಐತೆ, ಅಲ್ಲಿ ಬಡತನ ಐತೆ, ಅಲ್ಲಿ ಹಸಿವು ಐತೆ, ಅಲ್ಲಿ ಹೊಲಸೈತೆ, ಅಲ್ಲಿ ರೋಗ ಐತಿ ಅಂತ ಹೇಳಾಕತ್ತೈತಿ. ಯಾವುದು? ಬುದ್ಧ ಬಿಸಿಲೂರಿನವನು ಅನ್ನೋ ಈ ಪಾಠದ ಅರ್ಥ, ಹೌದಿಲ್ರಿ? ಬುದ್ಧ ಇಂಥ ಜ್ಞಾನಿ ಏನಾದನು, ಆಮೇಲೆ ಪರಿಸರ ಕೆಟ್ಟೈತಿ ಅಂತ ಹೇಳಾತ ನೋಡ್ರಿ. ಪಾಠ ನೋಡೋಣ. ರಣ ಬಿಸಿಲು ನೋಡ್ರಿ, ಪಾಠ ಆರಂಭಕ್ಕೆ ರಣರಣಾ ಬಿಸಿಲು ನೋಡ್ರಿ ಹೆಂಗೈತಿ, ರಣರಣಾ ಬಿಸಿಲು, ಭಾರಿ ಬಿಸಿಲು. ತುಂಬು ಗರ್ಭಿಣಿ ಅಂತ್ರೊಳಗೆ ಗರ್ಭಿಣಿ ತವರಿಗೆ ಹೊರಟಿದ್ದಾಳೆ ನೋಡ್ರಿ. ಬಿಸಿಲಾಗ ಗರ್ಭಿಣಿ ಆದಂಥ ಹೆಣ್ಮಗಳು ತವರಿಗೆ ಹೊರಟಾಳೆ ನಡ್ಕೋ ಅಂತ. ಈಗಿನಂಗೆ ಕಾರ ಆಗಲ ಇರಲಿಲ್ಲಲ್ರಿ. ಹೆರಿಗೆ ನೋವು ಆರಂಭವಾಗುತ್ತದೆ. ಹತ್ತಿರದಲ್ಲೇ ಉದ್ಯಾನವನ. ಆ ಮಹಾತಾಯಿ ಅಲ್ಲಿಯೇ ಪ್ರಸವಿ ಹಡೆಯುತ್ತಾಳೆ. ಗಂಡು ಮಗು, ಆ ಮಗು ಮುಂದೆ ಮಹಾತ್ಮನಾಗುತ್ತಾನೆ ನೋಡ್ರಿ. ರಣ ಬಿಸಿಲ ಗರ್ಭಿಣಿ ಹೊಂಟಾಳ, ಅಲ್ಲೇ ಒಂದು ಉದ್ಯಾನ ಐತಿ, ಹೌದಿಲ್ರಿ? ಸ್ಪಷ್ಟವಾಗಿ ಅರ್ಥ ಆಕೈತಿ, ಏನು ವಿವರಣೆ ಬೇಡ. ಆ ಮಹಾತಾಯಿ ಯಾರು? ಅವಳೇ ಮಾಯಾದೇವಿ. ಈ ಆ ಲುಂಬಿನಿ ಉದ್ಯಾನವನದಲ್ಲಿ ಜನಿಸಿದವನು ಗೌತಮ. ಅಲ್ಲಿ ಗೌತಮ ಹುಟ್ಟಿದ, ಹೌದಿಲ್ರಿ? ಅವೇ ಹುಟ್ಟಿದ. ಜಗತ್ತಿನಾದ್ಯಂತ ನಾಲ್ಕು ನೂರು ಮಿಲಿಯನ್ಗೂ ಹೆಚ್ಚಿರುವ ಬೌದ್ಧರಿಗೆ ಹೊಸದಾದ ಬೆಳಕೊಂದನ್ನು ತೋರಿದ. ಬೌದ್ಧರಲ್ಲದವರಲ್ಲೂ ಕುತೂಹಲ ಹುಟ್ಟಿಸಿ ಗೌರವಾರ್ಹನಾದ. ದಕ್ಷಿಣ ನೇಪಾಳದ ಆ ಸಣ್ಣ ಉದ್ಯಾನವನ ಲುಂಬಿನಿ ಬೌದ್ಧ ಮಾರ್ಗಿಗಳ ಪಾಲಿಗೆ ಪವಿತ್ರ ಸ್ಥಳವಾಯಿತು. ನೋಡ್ರಿ, ಬೌದ್ಧರಿಗೆ ಈಗ ಈಗ ನಾವು ಬಸವಣ್ಣಪ್ಪ, ನಾವು ಬಸವಣ್ಣನ ಭಕ್ತರು, ಏ ಬಸವಣ್ಣ ಕೂಡಲ ಸಂಗಮ ಅದು ಶ್ರೇಷ್ಠ ಅಂತ ಹೆಂಗೆ ಹೇಳ್ತೇವೆ, ಹಂಗೆ ಬೌದ್ಧರಿಗೆ ಇಲ್ಲಿ ಬುದ್ಧ ಹುಟ್ಟಿದಂಥ, ತನ್ನ ಧರ್ಮಗುರು ಹುಟ್ಟಿದಂಥ ಒಂದು ಸ್ಥಳ ಏನಾಯಿತು? ಪವಿತ್ರ ಆಯಿತು. ಹಾಗೆ ನೋಡಿದರೆ ನೇಪಾಳ ಪ್ರವಾಸದ ಪ್ರಮುಖ ಗುರಿ ಲುಂಬಿನಿಯನ್ನು ನೋಡುವುದೇ ಆಗಿತ್ತು. ದೊಡ್ಡವರ ಹುಟ್ಟೂರು, ಬೆಳೆದ ಪರಿಸರವನ್ನು ನೋಡುವ ನನ್ನ ಕುತೂಹಲ ಯಾವತ್ತಿನದು ನೋಡ್ರಿ. ಅದೆಲ್ಲ ಕುವೆಂಪೊಂದು ಅವನು ಹುಟ್ಟಿದ್ದು, ಆಸ್ಟ್ರಿಯಾಟ ದೊಡ್ಡ ದೊಡ್ಡ ರವೀಂದ್ರನಾಥ್ ಟಾಗೋರ್ ಹುಟ್ಟಿದ್ದು ಊರು ಹೆಂಗಿರ್ತೈತಿ, ಆಮೇಲೆ ಇಂಗ್ಲೀಷ್ನ ಶ್ರೇಷ್ಠ ಕವಿ ಶೇಕ್ಸ್ಪಿಯರ್ನ ಮನೆ ಹೆಂಗಿರ್ತಿ, ಇವೆಲ್ಲ ಹೆಂಗೆ ಮೊದಲಿಂದನೂ ಇವರಿಗೆ ಒಂದು ತಿಳಿಯುವಂಥ ಒಂದು ಕುತೂಹಲ ಇವ್ರು ನಾಗತಿಹಳ್ಳಿಯವರು ಸಣ್ಣವ್ರಿದ್ದಾಗಿಂದ ಇತ್ತು. ಮಹಾನ್ ವ್ಯಕ್ತಿಗಳ ದರ್ಶನವನ್ನು, ಆಶಯವನ್ನು ಅರ್ಥ ಮಾಡಿಕೊಳ್ಳಲು ಅವರ ಕೃತಿಗಳು ಸಾಕು. ಅವರ ಹುಟ್ಟೂರನ್ನು ಮನೆ ನೋಡಲೇಬೇಕೆಂದಿಲ್ಲ. ನೋಡ್ರಿ, ಎಲ್ಲರಿಗೂ ಆಕತ್ತೇನ್ರಿ? ಈ ಕುವೆಂಪು ಮಹಾಕವಿಪ್ಪ, ಅವ್ನ ಮನೆ ನೋಡ್ಬೇಕಂದ್ರೆ ಶಿವಮೊಗ್ಗಕ್ಕೆ ಹೋಗ್ಬೇಕು ನಾವು. ಅವ್ನು ಸಾಕ್ರಟಿಸ್, ಪ್ಲೇಟೋ ಅವರೆಲ್ಲ ಇವು ದೊಡ್ಡವರು, ಇಲ್ಲೇ ಸಮೀಪ ಇದ್ರೆ ಹೋಗ್ಬೋದು, ದೂರ ಇದ್ರೆ ಎಲ್ಲಿ ಹೋಗಕ್ಕೈತೆ ಆಕತ್ತೇನ? ಇಲ್ಲ. ಆದ್ರೆ ಅವ್ರು ಹೆಂಗೆ ಬ ಬದುಕಿದ್ರು ಅನ್ನೋದನ್ನು ಅವ್ರ ಕೃತಿಗಳ ಮೂಲಕ ನಮಗೆ ನೋಡೋಕ್ಕಾಕತಿ. ಆದರೂ ಇವರಿಗೆ ಅದ ಒಂದು ಅದೃಷ್ಟ ಕೂಡಿ ಬಂತು, ಅದಕ್ಕೆ ನೇಪಾಳಕ್ಕೆ ಹೋದರು. ಅಲ್ಲಿ ಬುದ್ಧನ ಊರನ್ನು ಸ್ವತಃ ಕಣ್ಣಲ್ಲೇ ನೋಡಾಕತ್ತಾರ. ಯಾರು? ನಮ್ಮ ಲೇಖಕರು. ಯಾರವ್ರು? ನಾಗತಿಹಳ್ಳಿ ಚಂದ್ರಶೇಖರ್ ನೋಡಾಕತ್ತಾರ, ಹೌದಿಲ್ರಿ? ನೋಡ್ರಿ, ಅವಾಗ ಈ ಗಾಂಧೀಜಿ ಹುಟ್ಟೂರ ಇಂಥೆಲ್ಲ ದೊಡ್ಡ ದೊಡ್ಡ ಎಲ್ಲ ನೋಡಾಕಂತ ವಿಚಾರ ಇವರಲ್ಲಿ ಇತ್ತು. ನೇಪಾಳ ಪ್ರವಾಸದ ಯೋಜನೆ ಹಾಕುವಾಗಲೇ ಹೆಂಡತಿಗೆ ಹೇಳಿದ್ದೆ, ರಾಜಧಾನಿ ನೇಪಾಳ ರಾಜಧಾನಿ ಯಾವ್ದು? ಕಠ್ಮಂಡವನ್ನು ಬಿಟ್ಟರೂ ಚಿಂತಿಲ್ಲ, ಆದ್ರೆ ಲುಂಬಿನಿ ಎಂಬ ಸಣ್ಣ ಊರಿಗೆ ಹೋಗಲೇಬೇಕು, ಲುಂಬಿನಿ ಎಂಬ ಸಣ್ಣ ಊರಿಗೆ ಹೋಗಲೇಬೇಕು ಅನ್ನುವಂಥ ವಿಚಾರವನ್ನು ಹೆಂಡತಿಗೆ ಹೇಳಿದರು. ಅಲ್ಲಿ ಹೋಗೇ ಬಿಡೋಣ, ಹೌದಿಲ್ಲ ಅಂತ ಇವರು ವಿಚಾರ ಮಾಡಿದರು. ಸರಿ ಆಯಿತು. ಅಮೇರಿಕಾದಂಥ ದೊಡ್ಡ ದೇಶ ತನ್ನ ಶ್ರೀಮಂತಿಕೆ ಮತ್ತು ದರ್ಪದಿಂದ ಹುಟ್ಟಿಸುವ ಆಕರ್ಷಣೆಗಿಂತ ನೇಪಾಳದಂಥ ಪುಟ್ಟ ಬಡ ದೇಶಗಳು ತಮ್ಮ ಒಡಲಲ್ಲಿ ತುಂಬಿಕೊಂಡ ಚರಿತ್ರೆ, ಸಂಸ್ಕೃತಿ, ಧಾರ್ಮಿಕ ಶ್ರದ್ಧೆ, ಬಡತನ ಮತ್ತು ರಾಜಕೀಯ ಅಸ್ಥಿರತೆಗಳಿಂದ ಆಸಕ್ತಿ ಮೂಡಿಸುತ್ತವೆ. ಲುಂಬಿನಿಯನ್ನು ಸೇರಲು ಬಹುದೂರದ ರಸ್ತೆ ಪಯಣ, ಗುಡ್ಡಗಾಡನ್ನು ಇಳಿದು ಬಟಾಬೈಲನ್ನು ಹಿಡಿದು ಗಂಟೆಗಟ್ಟಲೇ ಸಾಗಬೇಕು. ವೇಗವೆನ್ನುವುದೇ ಕಾಲಧರ್ಮವಾಗಿರುವಾಗ ಪರ್ವತಗಳ ನಾಡಿನಲ್ಲಿ ರಸ್ತೆಗಳ ಮೂಲಕ ಊರಿಂದ ಊರಿಗೆ ಹೋಗಲು ಹೆಚ್ಚು ಸಮಯ ಬೇಕು. ಆದ್ದರಿಂದ ನೇಪಾಳಿ ಸರ್ಕಾರ ಪುಟ್ಟ ಊರುಗಳಿಗೆಲ್ಲ ಪುಟ್ಟ ವಿಮಾನ ನಿಲ್ದಾಣ ನಿರ್ಮಿಸಿ ಸುಮಾರು ಇಪ್ಪತ್ತೈದು ಜನರನ್ನು ಕೊಂಡೊಯ್ಯುವ ವಿಮಾನಗಳನ್ನು ಹಾರಲು ಬಿಟ್ಟಿದೆ. ನೋಡ್ರಿ ಇಲ್ಲೇ ಅಂದ್ರೆ ಇದೊಂದು ಏನಾತಪ್ಪ ಅಂದ್ರೆ ಪ್ರೇಕ್ಷಣೀಯ ಸ್ಥಳ ಆತು. ಇಲ್ಲಿ ಹೋದರು ಅವಾಗ ಸರ್ಕಾರ ಇಲ್ಲಿ ನೋಡ್ರಿ, ನಮ್ಮ ಈಗ ಹಂಪೆ, ಹಳೆಬೀಡು, ಬೇಲೂರು, ಬೆಂಗಳೂರು, ಮೈಸೂರು, ಆಗುಂಬೆ, ಪಟ್ಟದಕಲ್ಲು, ಐಹೊಳೆ ಇವೆಲ್ಲ ಇಂಥವೆಲ್ಲ ಹೋಗಾಕ ನೋಡ್ರಿ ಪ್ರವಾಸಿಗರು ಹೋಗಾಕ ಬಸ್ ಹೋದ್ರೆ ಲೇಟ್ ಆಕೈತಿ. ಅದಕ್ಕೆ ಏನು ಮಾಡ್ರು ಅಲ್ಲಿ ನೇಪಾಳ ನೇಪಾಳ ಸರ್ಕಾರ ಏನು ಮಾಡೈತಿ, ಒಂದು ಸಣ್ಣ ಸಣ್ಣ ವಿಮಾನ ರೆಡಿ ಮಾಡಿ ಅವು ದೌಡ್ ಹೋಗಾಕ, ಹೌದಿಲ್ಲ ರೀ? ಆ ಮತ್ತು ಆ ಬೆಲೆನೂ ಕಡಿಮೆ ಇಟ್ರು ಸರ್ಕಾರ ಅದನ್ನು ತುಂಬ್ತಿತ್ತು, ಹೌದಿಲ್ಲ ರೀ? ಹಿಂಗಿತ್ತು. ಅದಕ್ಕೆ ಅದು ನೋಡಿ ಇವ್ರ ವಿಚಾರ ಬಂತು, ಹಂಗಾರೆ ಇಂಥ ವ್ಯವಸ್ಥೆ ನಮ್ಮ ದೇಶದಲ್ಲೂ ಆಗ್ಬೇಕಲ್ಲ ಅನ್ನುವಂಥ ವಿಚಾರವನ್ನು ಇವರು ಮಾಡಿದರು ನೋಡಿರಿ. ಅದಕ್ಕೆ ಇಲ್ಲಿ ಹಿಮ ಪರ್ವತಗಳನ್ನು ಹಿಂದಕ್ಕೆ ಬಿಟ್ಟು ತಂಪು ಗಾಳಿಯನ್ನು ಮರೆತು ರಣಗುಡುವ ಬಿಸಿಲಿಗೆ ಒಡ್ಡಿಕೊಳ್ಳಬೇಕು. ಭಾರತದ ಗಡಿಯತ್ತ ಸಮೀಪಿಸುವಾಗ ಲುಂಬಿನಿ ಸಿಗುತ್ತದೆ. ನೇಪಾಳ ಇನ್ನು ಭಾರತ ಸಮೀಪಿ ಸಮೀಪಕ್ಕೆ ಏನಾಗೈತಿ, ಲುಂಬಿನಿ ಅನ್ನುವಂಥದ್ದು ಐತಿ. ಪರ್ವತಗಳು ಕಟ್ಟಿಕೊಡುವ ಮಾಯೆಯ ಮಹತ್ವ ತಿಳಿಯುವುದೇ ಆಗ. ನನಗೋ ತಪ್ಪು ಕಲ್ಪನೆಯಾಗಿತ್ತು, ಆ ಈ ಲುಂಬಿನಿ ಯಾವುದೋ ಶಿಖರಾಗ್ರದಲ್ಲಿರುವ ತಂಪನೆಯ ಗ್ರಾಮ ಎಂದು. ಹೌದಾ? ಈ ತಂಪನೆಯ ಊರಿನಲ್ಲಿ ಬುದ್ಧ ಬೆಳದಿಂಗಳಂತ ಇವ್ರು ಹೇಳಿತ್ತು. ಬುದ್ಧನಂಥ ಮಹಾಜ್ಞಾನಿ ಹುಟ್ಟಿದಾನಂದ್ರೆ ಅಲ್ಲಿ ಆ ಆ ಊರ ಏನಾಗೈತೆ, ಭಾಳ ಚಲೋ ಐತಿ ಅಂತ ತಿಳ್ಕೊಂಡಿದ್ರು. ಆದ್ರೆ ಅದು ಭಾಳ ಅಲ್ಲಿ ಪರಿಸ್ಥಿತಿ ಕೆಟ್ಟು ಹೋಗಿತ್ತು. ಏನಾಗಿತ್ತು ನೋಡು.